ನೋಡಿ ಫ್ರೆಂಡ್ಸ್, ಪ್ರತಿಯೊಂದು ಮನುಷ್ಯಗ ಸರಿಯಾಗಿರಬೇಕು ಅನ್ಕೋತಾನೆ. ಬಟ್ ಕೆಲವೊಂದು ಸಾರಿ ಅಂದ್ಕೊಂಡಿದ್ದೆಲ್ಲ ಆಗೋದಿಲ್ಲ, ಆಗ್ತಾ ಇಲ್ಲ ಕೂಡ. ಕೆಲವೊಬ್ಬರು ನೋಡಿ, ಎಲ್ಲರೂ ಜಾಬ್ ಮಾಡ್ತಾ ಇರ್ತಾರೆ, ಎಲ್ಲರೂ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಆದರೂ ಕೂಡ ಎಲ್ಲರಿಗೆ ರಿಸಲ್ಟ್ ಅನ್ನೋದು ಬರೋದಿಲ್ಲ. ತುಂಬ ಎಫೆಕ್ಟ್ ಮಾಡುತ್ತಾರೆ, ತುಂಬ ಕಷ್ಟ ಬೀಳುತ್ತಾರೆ, ಪ್ರತಿ ದಿನವೂ ಅವರು ತುಂಬ ಹಾರ್ಡ್ ವರ್ಕ್ ಮಾಡ್ತಾರೂ ಕೂಡ ಕೆಲವೊಂದು ಸಾರಿ ರಿಸಲ್ಟ್ ಅನ್ನೋದು ಬರೋದಿಲ್ಲ. ಕೆಲವೊಬ್ಬರಿಗೆ ಬರುತ್ತೆ. ತುಂಬ ಕಷ್ಟಪಡೋರು ರಿಸಲ್ಟು ಬಹಳ ದಿನ, ಕಡಿಮೆ ದಿನ, ಜಲ್ದಿ ಬರೋದಿಲ್ಲ ಬೇಗ. ಬಟ್ ಬಹಳ ಅಂದರೆ ಸ್ವಲ್ಪ ಕೆಲಸ ಮಾಡೋರು, ಏನು ಹಾರ್ಡ್ ಕೆಲಸ ಮಾಡೋದವ್ರಿಗೆ ಮಾತ್ರ ಫಾಸ್ಟಾಗಿ ಬರುತ್ತೆ. ನೋಡಿ ಬೇಕಾಗಿದ್ರೆ. ಯಾಕೋ ಗೊತ್ತಿಲ್ಲ, ನಾವು ಅಂದ್ಕೊಂಡಿದ್ದ ಕೋರಿಕೆನೇ ಆಗ್ತಾ ಇಲ್ಲ, ನಾವು ಅಂದ್ಕೊಂಡಿದ್ದ ಕನಸು ನನಸು ಆಗ್ತಾ ಇಲ್ಲ. ಕನಸು ಕಾಣ್ತಾ ಇದ್ದೀವಿ, ಬಟ್ ಅದು ರಿಸಲ್ಟ್ ಬರ್ತಾ ಇಲ್ಲ. ಏನು ಮಾಡಬೇಕು? ಏನು ಮಾಡೋದಿಲ್ಲ, ಜಸ್ಟ್ ಅದನ್ನು ಬಿಟ್ಟು ಬಿಡಬೇಕು. ನೀವು ಕೆಲಸ ಮಾಡಲೇಬೇಕು. ಕೆಲವೊಬ್ಬರಿಗೆ ಬರುತ್ತೆ ಮನಸ್ಸಿನಲ್ಲಿ, ಸೊ ನಾನು ಕೆಲಸ ಮಾಡ್ತೀನಿ, ಇಷ್ಟು ಎಫೆಕ್ಟ್ ಆಗಿದ್ರೂ ಕೂಡ ಸಕ್ಸಸ್ ಬರುತ್ತಾ ಇಲ್ಲ, ಏನು ಮಾಡಬೇಕು ಏನಿಲ್ಲ ಅಂತ ನೆಗೆಟಿವ್ ಥಿಂಕ್ಸ್ ಮಾಡುತ್ತಾರೆ. ಸರ್, ನೀವು ಮಾಡೋ ಕೆಲಸ ಬಿಡಬೇಕಂದ್ರೆ ಮನಸ್ಸು ಬರೋದಿಲ್ಲ. ಯಾಕೆಂದರೆ ಇಷ್ಟು ದಿನ ನೀವು ಮಾಡಿದೆಲ್ಲ ಟೈಮ್ ವೇಸ್ಟ್ ಆಗುತ್ತೆ. ಅದೇ ನೀವು ಸ್ವಲ್ಪ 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 ಚೇಂಜ್ ಮಾಡ್ಕೋತಾ ಕೆಲಸ ಮಾಡ್ಕೋತಾ ಹೋದಾಗ ಆ ಕೆಲಸ ಬಂದಿದ್ರೆ, ಸೊ ಇಷ್ಟು ದಿನ ಎಫೆಕ್ಟ್ ಹಾಕಿದ್ದು ಏನೋ ಸ್ವಲ್ಪ ಆದರೂ ಸ್ವಲ್ಪ ಸಕ್ಸಸ್ ಆಗಿದೆ ಅಂತ ನೀವು ಅದೇ ಕೆಲಸ ಮಾಡಿಕೊಂಡ್ರೆ ಓಕೆ ಆಗುತ್ತೆ. ಬಟ್ ಇಷ್ಟು ದಿನ 1 ವರ್ಷ 2 ವರ್ಷ ಕೆಲಸ ಪಟ್ಟಿದ್ದು ಸಕ್ಸಸ್ ಆಗಿಲ್ಲ ಅಂದಾಗ ನೀವು ಎಷ್ಟು ಟೈಮ್ ವೇಸ್ಟ್ ಮಾಡಿದ್ದೀರಿ ಅಂತ ತಿಳ್ಕೊಂಡಿದಾಗ ಅವಾಗ ಮನಸ್ಸು ನೋವಾಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು? ಕೆಲವೊಬ್ಬರು ಏನು ಮಾಡಲ್ದೇ ಸಕ್ಸಸ್ ಆಗ್ತಾ ಇದ್ದಾರೆ. ಕೆಲವೊಬ್ಬರು ಜೀವನದಲ್ಲಿ ಎಷ್ಟೋ ರೊಕ್ಕ ಗಳಿಸ್ತಾ ಇದ್ದಾರೆ. ಬಟ್ ನಾನು ಎಷ್ಟೇ ಕಷ್ಟಪಟ್ಟರು ಕೂಡ ಯಾಕೆ ಸಕ್ಸಸ್ ಆಗ್ತಾ ಇಲ್ಲ, ಯಾಕೆ ದುಡ್ಡು ಬರುತ್ತಾ ಇಲ್ಲ, ಏನು ಮಾಡಬೇಕು ಜೀವನದಾಗ? ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದ್ದವ್ರಿಗೆ ಇಂಥವೆಲ್ಲ ಬರುತ್ತವೆ. ತುಂಬ ಎಫೆಕ್ಟ್ ಮಾಡುತ್ತಾರೆ, ತುಂಬ ಕಷ್ಟ ಬೀಳುತ್ತಾರೆ, ಆದರೂ ಕೂಡ ಸಕ್ಸಸ್ ಬರುವುದಿಲ್ಲ. ಏನು ಮಾಡಬೇಕು? ಪ್ರತಿಯೊಬ್ಬರಿಗೆ ಇವೇ ಡೌಟ್ಗಳು ಇರ್ತವೆ. ಏನು ಮಾಡಬೇಕು ಅಂತ ಥಿಂಕ್ ಮಾಡಿದ್ರೆ ಕೆಲಸ ಆಗೋದಿಲ್ಲ. ಒಂದು ಎಕ್ಸಾಂಪಲ್ ಹೇಳ್ಬೇಕಾಗಿತ್ತಂದರೆ, ಒಂದು ತಿಂಗಳು ನೀವು ಒಂದೇ ಕೆಲಸ ಮಾಡ್ಕೋತ ಹೋಗ್ರಿ, ಅದು ರಿಸಲ್ಟ್ ಬರ್ತಾ ಇದೆಯಾ ಇಲ್ಲ ಚೆಕ್ ಮಾಡ್ಕೋರಿ. ಏನು ರಿಸಲ್ಟೇ ಬರ್ತಾ ಇಲ್ಲ ಅಂದಾಗ ಆ ತಿಂಗಳಿಗೆ ಏನಾದರೂ ಮಾಡಿದ್ರಲ್ಲ, ಆ ತಿಂಗಳು ಭೇಟಿ ಹಾಕಿ ಇನ್ನು ನೀವು ಚೇಂಜ್ ಮಾಡಿರಿ. ಅದೇ ಕೆಲಸಕ್ಕೆ ಇನ್ನು ಬೇರೆ ಬೇರೆ ಚೇಂಜ್ ಮಾಡಿರಿ, ಇಲ್ಲ ಬೇರೆ ಫೀಲ್ಡಲ್ಲಿ ಹೋಗ್ರಿ, ಅದೇ ಥರ. ಬಟ್ ನೀವು ಏನೋ ಒಂದು ಚೇಂಜ್ ಮಾಡ್ಕೊತ ಹೋಗ್ರಿ, ಬಟ್ ಅದು ನೀವು ಕೆಲಸ ಮಾತ್ರ ನೀವು ಬಿಡೋಕ್ಕೆ ಹೋಗಬೇಡಿ. ಗಿವ್ ಅಪ್ ಮಾಡಿದರೆ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ, ಎಲ್ಲರಿಗೂ ಬೇಜಾರಾಗುತ್ತೆ. ನಾವು ಅಂದ್ಕೊಂಡಿದ್ದ ಕೆಲಸವನ್ನು ಸಕ್ಸಸ್ ಆಗಿಲ್ಲ ಅಂದಾಗ ನೋವು ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇನ್ನೊಬ್ಬರ ಬಗ್ಗೆ ನೋಡಿ ನೀವು ನಿಮ್ಮ ಬಗ್ಗೆ ನೀವು ಕೀಳಾಗಿ ನೋಡ್ಲಕ್ಕೆ ಹೋಗ್ಬೇಡಿ. ನೀವೇ ದೇವರು, ನೀವೇ ಎಲ್ಲ, ನಿಮಗೆ ಬಿಟ್ಟಿದ್ದು ಯಾರೂ ಇಲ್ಲ. ಯಾಕೆಂದರೆ ನೀನು ಮಾಡಿದ್ರೆ ಸಿಗುತ್ತೆ, ಸಕ್ಸಸ್ ಆದರೆ ನಿನಗೆ ಒಳ್ಳೆಯದಾಗುತ್ತೆ, ಖರಾಬ್ ಮಾಡಿಕೊಂಡ್ರೆ ನಿನಗೆ ಕೆಟ್ಟದಾಗುತ್ತೆ. ಇಲ್ಲಿ ನೀವು ಏನೋ ಮ್ಯಾಲ ಸಕ್ಸಸ್ ಆಗಿ ಕರೋಡೋಪತಿ ರೊಕ್ಕ ಗಳಿಸ್ರು, ನಿನ್ನ ಫ್ಯಾಮ್ಲಿ ಏನು ಚೆನ್ನಾಗಿರುತ್ತೆ, ಎಲ್ಲರಿಗೇನು ಅವಶ್ಯಕತೆ ಇಲ್ಲ. ಹಾಗೆ ನಿನ್ನ ಜೀವನದಲ್ಲಿ ಕೂಡ ನೀನು ಒಂದು ಸಾಧನೆ ಮಾಡ್ಬೇಕಂಡಾಗ ಅದು ಎಷ್ಟೇ ಕಷ್ಟ ಕಷ್ಟ ಬೀಳು, ಬಟ್ ಅದರ ತಕ್ಕಂತೆ ನೀನು ಎಫೆಕ್ಟ್ ಹಾಕು, ಒಂದಿಲ್ಲ ಒಂದಿನ ಸಕ್ಸಸ್ ಆಗುತ್ತೆ. ಬಟ್ ಅದಕ್ಕೆ ಗಿವ್ ಅಪ್ ಮಾತ್ರ ಮಾಡಿದರೆ ನೀನು ಇಷ್ಟು ದಿನ ಮಾಡಿದ್ದೆಲ್ಲ ಟೈಮ್ ವೇಸ್ಟ್ ಆಗುತ್ತೆ. ಸೊ ಒಂದೇ ಮಾತು ಹೇಳ್ತೀನಿ, ಈ ನೆಗೆಟಿವ್ ಥಾಟ್ ಏನು ಬರುತ್ತೆ ಅಲ್ಲ, ಅವರು ಬಹಳ ಸಕ್ಸಸ್ ಆಗಿದ್ದಾರೆ, ಬಟ್ ನಾನು ಸಕ್ಸಸ್ ಆಗ್ತಾ ಇಲ್ಲ, ಎಷ್ಟು ಎಫೆಕ್ಟ್ ಆಗಿದ್ರು ಕೂಡ, ತುಂಬ ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ಆಗ್ತಾ ಇಲ್ಲ ಅಂದಾಗ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಪ್ರತಿ ತಿಂಗಳ ನೀವು ಒಂದೇ ಕೆಲಸ ಮಾಡ್ತಾ ಮಾಡ್ತಾ ಚೇಂಜ್ ಮಾಡ್ಕೊತಾ ಹೋಗ್ರಿ. ಇಲ್ಲ ಆ ಕೆಲಸ ಬಿಟ್ಟು ಮತ್ತೆ ಬೇರೆ ಅದೇ ಫೀಲ್ಡ್ನಲ್ಲಿ ಬೇರೆ ಕೆಲಸ ನೋಡ್ರಿ. ಅದಕ್ಕೆ ಜಸ್ಟ್ ನೀವು ತಾಳ್ಮೆಯಲ್ಲಿ ಇರಬೇಕು, ಸ್ವಲ್ಪ ಥಿಂಕಿಂಗ್ ವಿಚಾರ ತುಂಬ ಇರಬೇಕು. ಸೊ ಸಕ್ಸಸ್ ಆಗ್ತಾ ಇಲ್ಲ, ಅದು ಆಗ್ತಾ ಇಲ್ಲ, ಇನ್ನೊಬ್ಬರ ಬಗ್ಗೆ ನೋಡಿ ನೀವು ಕೀಳಾಗಿ ನೋಡ್ಕೊಂಡು ಇಂಥವೆಲ್ಲ ಮಾಡಬೇಡಿ. ಅರ್ಥ ಆಯ್ತಾ? ಈ ಸ್ಟೋರಿ ನಿಮ್ಮ ಸಮಯ ಕೊಟ್ಟು ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.